Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಅನುಸ್ವಾರದ ಉಚ್ಚಾರಣೆ ಬಗ್ಗೆ ತಿಳ್ಕೊಳ್ಳೋಣ. ಅನುಸ್ವಾರದ ಉಚ್ಚಾರಣೆ ಚವರ್ಗದಲ್ಲಿ, ಅಂದರೆ ಚವರ್ಗದ ಅಕ್ಷರಗಳು ಅನುಸ್ವಾರ ಆದಮೇಲೆ ಬಂದರೆ ಅದಕ್ಕೆ ನ ಸೌಂಡ್ ಬರುತ್ತೆ. ಇಲ್ಲಿ ಕೆಲವೊಂದು ಪದಗಳನ್ನ ನಾನು ಬರೆದಿದ್ದೀನಿ, ಅದನ್ನು ನೀವು ಗಮನಿಸಿ, ನೀವು ಕೂಡ ಓದೋದಕ್ಕೆ ಟ್ರೈ ಮಾಡಿ. ಕಾಂಚಾಣ, ಇಂಚರ, ಸಂಜನ, ಪಂಜರ. ಕಾಂಚಾಣ, ಇದರಲ್ಲಿ ಅನುಸ್ವಾರ ಆದಮೇಲೆ ಚ ಅಕ್ಷರ ಇದೆ, ಸೊ ಇದು ಚವರ್ಗದಲ್ಲಿ ಬರುತ್ತೆ. ಚವರ್ಗದ ಅಕ್ಷರಗಳು ಯಾವ್ದ್ಯಾವ್ದು ಅಂದರೆ ಚ, ಛ, ಜ, ಝ, ನ್ಯ. ಚ ಎಲ್ಲಿದೆ? ಇಲ್ಲಿ. ಸೊ ಚವರ್ಗದಲ್ಲಿ ಚ ಅಕ್ಷರ ಬರೋದ್ರಿಂದ ಇದಕ್ಕೆ ನ ಸೌಂಡ್ ಬಂದು ಕಾಂಚಾಣ ಆಗುತ್ತೆ. ಅದೇ ಥರ ಇಂಚರ, ಅನುಸ್ವಾರ ಆದಮೇಲೆ ಚ ಅಕ್ಷರ ಇದೆ, ಅದು ಕೂಡ ಚವರ್ಗದಲ್ಲಿ ಬರುತ್ತೆ. ಹಾಗಾಗಿ ನ ಸೌಂಡ್ ಸೇರಿದ್ರೆ ಇಂಚರ ಆಗುತ್ತೆ. ನೆಕ್ಸ್ಟ್ ವರ್ಡ್ ಸಂಜನ. ಇಲ್ಲಿ ಅನುಸ್ವಾರ ಆದಮೇಲೆ ಜ ಅಕ್ಷರ ಇದೆ, ಅದು ಕೂಡ ಚವರ್ಗದಲ್ಲಿ ಬರುತ್ತೆ. ಚವರ್ಗದ ಅಕ್ಷರಗಳು ಯಾವ್ದ್ಯಾವುದು? ಚ, ಛ, ಜ, ಝ, ನ್ಯ. ಇಲ್ಲಿ ಜ ಅಕ್ಷರ ಬಂದಿದೆ, ಇಲ್ಲೂ ಕೂಡ ನ ಸೌಂಡ್ ಬಂದು ಸಂಜನ ಆಗುತ್ತೆ. ಹಾಗೆ ಪಂಜರ, ಇಲ್ಲಿ ಅನುಸ್ವಾರ ಆದಮೇಲೆ ಜ ಅಕ್ಷರ ಇದೆ, ಅದು ಕೂಡ ಚವರ್ಗದಲ್ಲಿ ಬರುತ್ತೆ. ಇಲ್ಲೂ ಕೂಡ ನ ಸೌಂಡ್, ಸೊ ಪಂಜರ. ಅದೇ ರೀತಿ ಕವರ್ಗದ ಅಕ್ಷರಗಳು ಅನುಸ್ವಾರ ಆದ್ಮೇಲೆ ಬಂದರೆ ಅದಕ್ಕೂ ಕೂಡ ನ ಸೌಂಡ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಕೆಲವೊಂದು ಪದಗಳನ್ನ ಬರ್ದೀನಿ. ಶೃಂಗಾರ, ಸಿಂಗಾರ, ಅಂಕ, ಸುಂಕ, ಶಂಖ. ಇಲ್ಲೆಲ್ಲದರಲ್ಲೂ ಅನುಸ್ವಾರ ಆದಮೇಲೆ ಕವರ್ಗದ ಅಕ್ಷರಗಳು ಬಂದಿದೆ. ಇಲ್ಲಿ ಶೃಂಗಾರದಲ್ಲಿ ಅನುಸ್ವಾರ ಆದಮೇಲೆ ಗ ಅಕ್ಷರ ಬಂದಿದೆ, ಅದು ಕವರ್ಗದಲ್ಲಿ ಬರುತ್ತೆ. ಕವರ್ಗದಲ್ಲಿ ಬರೋ ಅಕ್ಷರಗಳು ಕ, ಖ, ಗ, ಘ, ನ್ಯ. ಇಲ್ಲಿ ಗ ಇದೆ, ಸೊ ನ ಸೌಂಡ್ ಬಂದು ಶೃಂಗಾರ ಆಗುತ್ತೆ. ಅದೇ ಥರ ಅಂಕ, ಇಲ್ಲಿ ಅನುಸ್ವಾರ ಆದ್ಮೇಲೆ ಕ ಅಕ್ಷರ ಇದೆ, ಸೊ ಕವರ್ಗದಲ್ಲಿ ಬರುತ್ತೆ. ಕವರ್ಗದ ಮೊದಲನೇ ಅಕ್ಷರ ಇದಾಗಿದೆ, ಹಾಗಾಗಿ ಇಲ್ಲೂ ಕೂಡ ನ ಸೌಂಡ್ ಬಂದು ಅಂಕ ಅಂತ ಓದ್ತೀವಿ. ನೆಕ್ಸ್ಟ್ ಅದೇ ಥರ ಸುಂಕ. ನೆಕ್ಸ್ಟ್ ಶಂಖ, ಇಲ್ಲಿ ಅನುಸ್ವಾರ ಆದ್ಮೇಲೆ ಮಹಾಪ್ರಾಣ ಖ ಅಕ್ಷರ ಬಂದಿದೆ, ಇದು ಕೂಡ ಕವರ್ಗದಲ್ಲಿ ಬರುತ್ತೆ. ಹಾಗಾಗಿ ಇಲ್ಲೂ ಕೂಡ ನ ಸೌಂಡ್ ಬಂದು ಶಂಖ ಆಗುತ್ತೆ. ಹಾಗಾದರೆ ಒಟ್ಟಿಗೆ ನೋ ಹೇಳೋದಾದರೆ ಅನುಸ್ವಾರ ಆದಮೇಲೆ ಕವರ್ಗದ ಅಕ್ಷರಗಳು ಬಂದರೆ ನ ಸೌಂಡ್, ಹಾಗೆ ಚವರ್ಗದ ಅಕ್ಷರಗಳು ಬಂದರೆ ನ ಸೌಂಡ್, ಅನುಸ್ವಾರ ಆದಮೇಲೆ ಟವರ್ಗದ ಅಕ್ಷರಗಳು ಬಂದರೆ ನ ಸೌಂಡ್, ಹಾಗೆ ತವರ್ಗದ ಅಕ್ಷರಗಳು ಬಂದರೆ ನ ಸೌಂಡ್, ಪವರ್ಗದ ಅಕ್ಷರಗಳು ಬಂದರೆ ಮ ಸೌಂಡ್, ಅವರ್ಗೀಯ ವ್ಯಂಜನಾಕ್ಷರಗಳು ಅಂದರೆ ಯಾ ಇಂದ ಳಾವರೆಗಿನ ಅಕ್ಷರಗಳು ಬಂದರೆ ಅನುಸ್ವಾರ ಆದಮೇಲೆ ಅದಕ್ಕೂ ಕೂಡ ಮ ಸೌಂಡ್ ಬರುತ್ತೆ. ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ.